ಅವ್ರು ಹೇಳಿದ್ರು, ಇದು ಟೆನ್ನಿಸ್ ಅನ್ನೋದು ನಮ್ಮಂಥ ನಿಮ್ಮಂಥವ್ರಿಗಲ್ಲ, ಟೆನ್ನಿಸ್ ಅಂದರೆ ಅದ್ರ ಗೇಮೇ ಬೇರೆ ಇರೋದು. ನೀವು ಒಂದು ನನಗೆ ಅಂತ ಐದು ಲಕ್ಷ ಮಿನಿಮಮ್ ತಿಂಗಳಿಗೆ ಬರ್ತಾ ಇದೆ ಅಂತ ಅಂತ ಹೇಳಿದ್ರೆ ಮಾತ್ರ ಒಂದು ಟೆನ್ನಿಸ್ ರಾಕೆಟ್ ಬೆಲೆ ಗೊತ್ತಾ ನಿಮಗೆ ಅಂದರು. ಇಲ್ಲ ಸರ್ ಅಂತ ಹೇಳಿದೆ. ಅವ್ರು ಹೇಳಿದ್ರು ಹದಿನಾರರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಸಿಕಲ್ಲಿದೆ. ಒಂದು ಪೇರ್ಗೆ ನಿಮಗೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಮಿನಿಮಮ್ ಕಾಸ್ಟಲ್ಲಿ ಸಿಗುತ್ತೆ. ಟೆನ್ನಿಸ್ದಂತಲೇ ಒಂದು ಯೂನಿಫಾರ್ಮ್ ಇದೆ, ಅದೆಲ್ಲ ಬಂದ್ಬಿಟ್ಟು ಮಿನಿಮಮ್ಮು ಮೂರುವರೆ ನಾಲ್ಕು ಸಾವಿರ. ಪೂಮಾದು, ಅಡಿದಾಸ್ದು ಅವೆಲ್ಲ ಅದು ಬ್ರ್ಯಾಂಡೆಡೇ ತಗೋಬೇಕು. ಆಮೇಲೆ ಶೂಸ್ ಮೇಡಮ್, ಇದು ಶೂಸ್ ಬಂದ್ಬಿಟ್ಟು ಇದು ಹದಿನಾರು ಸಾವಿರ ರೂಪಾಯಿ ಮೇಡಮ್.
ಈ ಶೂಸ್ಗ
ಹಾಂ, ಮತ್ತು ಒಳ್ಳೆ ಕೋಚ್ ಅಂತ ಸಿಗೋದು ಭಾಳ ಪುಣ್ಯ ಮಾಡಿರ್ಬೇಕು ಮೇಡಮ್. ಆ ವಿಷಯದಲ್ಲಿ ನಾವು ನಿಜ ಹೇಳ್ತೀವಿ, ನಾವು ಭಾಳ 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 ಪುಣ್ಯ ಮಾಡಿದ್ದೀವಿ. ಅದು ಅವಳಿಗೆ ಆ ಥರ ಕೋಚ್ ಸಿಗ್ಬೇಕಂದ್ರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಮೇಡಮ್, ಕರ್ನಾಟಕದಲ್ಲಿ ಕೋಚಸ್ಸು ಟೆನ್ನಿಸ್ಗೆ ಅಂತ ಇಲ್ಲ. ಮುಂದಕ್ಕೆ ಹೋಗ್ತಾ ಹೋಗ್ತಾ ನೀವು ಅಪ್ಗ್ರೇಡ್ ಆಗ್ತಾ ಆಗ್ತಾ ಈ ಥರ ಕೋಚ್ಗಳಿಲ್ಲ, ಎಲ್ಲೋ ಬೆರಳೆಣಿಕೆ ಎಷ್ಟು.
ಹ್ಮ್
ಮತ್ತು ಸ್ಪೋರ್ಟ್ಸ್ನಲ್ಲಿ ನಿಮಗೆ ಸಿಗುವಂಥ ಎಜುಕೇಷನ್ನು ಖಂಡಿತವಾಗಿಯೂ ನೀವು ಸ್ಕೂಲು ಕಾಲೇಜಲ್ಲಿ ಕೊಡೋಕ್ಕಾಗೋದಿಲ್ಲ. ಲೈಫಲ್ಲಿ ಯಾವಾಗಲೂ ಗೆಲ್ತಾ ಇರೋಕ್ಕಾಗಲ್ಲ. ಸೊ ಮೇಲೆ ಕೆಳಗೆ ಮೇಲೆ ಕೆಳಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ ಲೈಫಲ್ಲಿ. ಸೊ ಅದನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ಕೋಬೇಕು. ಆ ಕೆಲವು ಸಲ ಸೋತಾಗ ಡಿಸಪಾಯಿಂಟ್ಮೆಂಟ್ ಇರುತ್ತಲ್ಲ, ಬೇಜಾರಾಗೋದು, ಅಯ್ಯೋ ಏನಪ್ಪ ಇಷ್ಟು ಕಷ್ಟಪಡ್ತಾ ಇದ್ದೀನಿ ಏನೂ ಆಗ್ತಿಲ್ಲ, ಅದನ್ನ ನೀವು ನಾರ್ಮಲ್ ಆಗಿ ಟ್ರೀಟ್ ಮಾಡಬೇಕು. ಪ್ರಾಬ್ಲಮ್ ಪೇರೆಂಟ್ಸ್ದಲ್ಲ, ಪ್ರಾಬ್ಲಮ್ ಎಜುಕೇಷನ್.
ಹ್ಮ್
ಇದು ಆಡಿ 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 ಎಲ್ಲ ಲ್ಯಾಕ್ಟಿಕ್ ಆಸಿಡ್ ಬಿಲ್ಡಪ್ ಆಗಿರುತ್ತೆ ನಿಮ್ಮ ಬಾಡಿಯಲ್ಲಿ, ಅದನ್ನೆಲ್ಲ ತೆಗಿಬೇಕು. ಸೊ ಪ್ರತಿ ಸ್ಟೇಜ್ ಪ್ರತಿ ಹಂತದಲ್ಲೂ ನಿಮಗೆ ರೆಸ್ಟ್ ಅನ್ನೋದಿಲ್ಲ. ಮತ್ತೆ ಏಜ್ ಆಗ್ತಾ ಇದ್ದಂಗೆನೆ ಜಾಸ್ತಿ ಟ್ರೈನಿಂಗ್ ಮಾಡಬೇಕು, ಕಮ್ಮಿ ಅಲ್ಲ, ಫಿಟ್ ಆಗಿರೋದಕ್ಕೆ.
ಸರ್, ಮಕ್ಕಳನ್ನ ಓದಿಸೋದಕ್ಕೆ ಎಷ್ಟು ಕಷ್ಟ ಇರುತ್ತೆ, ಒಂದು ಸ್ಪೋರ್ಟ್ಸ್ ಪರ್ಸ್ನಾಲಿಟೀಸಾಗಿ ಮಾಡಬೇಕು ಅಂದ್ರೆ ಅಷ್ಟು ಕಷ್ಟ ಇರುತ್ತೆ. ಬೇಸಿಕ್ಕಿಂದ ಹಿಡಿದು ಅವರ ಫುಡ್ ಸ್ಟೈಲು, ಲೈಫ್ ಸ್ಟೈಲು, ಅವ್ರ ಬೆಳಗ್ಗೆ ಮಾರ್ನಿಂಗ್ ರೊಟೀನು, ಮಾರ್ನಿಂಗ್ ಎದ್ದೇಳೋದ್ರಿಂದ ಹಿಡಿದು ರಾತ್ರಿ ಮಲಗೋವರೆಗೂ ಕೂಡ ಕಂಪ್ಲೀಟಾಗಿ ಎಲ್ಲ ನೋಡ್ಕೋಬೇಕಾಗಿರುತ್ತೆ. ಯಾಕೆಂದರೆ ನೀವು ಅಡ್ತಾ ಏಜ್ ಆಫ್ ತರ್ಟೀನಿಂದಲೇ ಸ್ಟಾರ್ಟ್ ಮಾಡಿದ್ದು, ಆಲ್ಮೋಸ್ಟ್ ಅವಳು ಸೆವೆಂತ್ ಸ್ಟ್ಯಾಂಡರ್ಡ್ ಅನಿಸುತ್ತೆ ಆವಾಗಲಿಂದಲೇ ಸ್ಟಾರ್ಟ್ ಮಾಡಿದ್ದು.
ಹೌದು ಮೇಡಮ್.
ಸೆವೆಂತ್ ಸ್ಟ್ಯಾಂಡರ್ಡ್ ಮಗುಗೆ ಅಂದರೆ ಪ್ರೋ ಲೆವೆಲ್ ಮೆಚುರಿಟಿ ಇದ್ದರೆ ಗೊತ್ತಿರುತ್ತೆ ಟೆನ್ನಿಸ್ ಅಂತ ಹೇಳಿದರೆ, ಇಲ್ಲ ಅಂದರೆ ಯಾವ್ದಾದ್ರು ಒಂದು ಗೇಮ್ ಆಡ್ತಾ ಇದ್ದೀನಿ ಅಂತ ಖುಷಿ ಖುಷಿಯಿಂದ ಹೋಗಿ ಆಡುತ್ತೆ. ನಿಮ್ಮ ಲೈಫಲ್ಲಿ ಎಷ್ಟು ಚಾಲೆಂಜಸ್ ಇತ್ತು ಸರ್? ಅವಳನ್ನ ಮಾರ್ನಿಂಗ್ ಬೇಗ ಎದ್ದೇಳಿಸ್ಬೇಕು, ಪ್ರಿಪೇರ್ ಮಾಡಬೇಕು, ಮೆಂಟಲಿ ಪ್ರಿಪೇರ್ ಮಾಡಬೇಕು, ಫಿಸಿಕಲಿ ಪ್ರಿಪೇರ್ ಮಾಡಬೇಕು, ಮತ್ತು ಮನೆಯವರ ಕನ್ವಿನ್ಸ್ ಮಾಡಬೇಕು, ಅದರಲ್ಲೂ ಫೈನಾನ್ಷಿಯಲಿ ಬರ್ಡನ್ ಕೂಡ ನಿಮಗೆ ಆಗ್ತಾ ಇತ್ತು. ನೀವೇನೇ ಹೇಳ್ಕೊಳ್ಳೋಂಗೆ ದೊಡ್ಡ ಮಟ್ಟದಲ್ಲಿ ಏನು ಸಕ್ಸಸ್ ಕಂಡು ದುಡ್ಡೆಲ್ಲ ಬರ್ತಾ ಇದೆ ಅನ್ನೋ ವ್ಯಕ್ತಿ ಅಲ್ಲ. ಎಲೆಕ್ಟ್ರಿಷಿಯನ್ನು ಡೈಲಿ ಕೂಲಿಗಾಗಿ ಕಾಳು, ಬೆಳಗ್ಗೆ ಕಸ್ಟಮರ್ ಇಡೀ ಅವ್ರು ಕರೀತಾರೆ, ಮನೆಗೆ ಹೋಗು ಮಾಡು, ಇಲ್ಲ ಅಂದರೆ ಕೂತ್ಕೋ, ಇಲ್ಲಾಂದರೆ ಮಗಳನ್ನ ಪ್ರಿಪೇರ್ ಮಾಡು ಅಂತ. ಈ ರಿಸ್ಕ್ ತಗೊಂಡಿದ್ದೇನಕ್ಕೆ?
ಮೇಡಮ್, ಆ್ಯಕ್ಚುಲಿ ನಾವು ಇದನ್ನು ಮಾಡೋದಕ್ಕಿಂತ ಅಂದರೆ ಸೇರಿಸೋದಕ್ಕಿಂತ ಮುಂಚೆ ನಾರ್ಮಲಾಗಿ ಅಂತ ಸೇರಿಸಿದ್ವಿ.
ಹ್ಞೂ
ಆವಾಗ ನಾನು ಒಂದು ಮೋರಲ್ಲಿ ಅಂತ ನಿಮಗೆ ಗೊತ್ತಿರಬೇಕು, ಮೋರಲ್ಲಿ ಹೋಗಿ ಟೆನ್ನಿಸ್ ರಾಕೆಟ್ ಕೇಳಿದ್ವಿ.
ಹಾಂ, ಮೋರ್ ಗೊತ್ತು. ಹ್ಞೂ ಹ್ಞೂ
ಅವರು ಟೂ ತೌಸಂಡ್ ಅಂತ ಹೇಳಿದ್ರು. ಓ ಇಷ್ಟೇನಾ ಟೂ ತೌಸಂಡ್ ಅಂದ್ಬಿಟ್ಟು ತೊಗೊಂಡೆ ನಾನು.
ಓಕೆ.
ತೊಗೊಂಡು ಕೊಡಿಸ್ಬಿಟ್ಟೆ, ಖುಷಿಯಾಗಿ ಕೊಡಿಸ್ಬಿಟ್ಟೆ. ಅವಳು ಆಡಿದ್ಲು. ಅದು ನೋಡಿದ್ರೆ ಒಂದು ವರ್ಷ ಬಂತು ಅದು, ಅಂದರೆ ಅವ್ರ ಆಟ ಆ ಥರ ಇತ್ತು, ಅದೇನು ಅಷ್ಟೊಂದು ಏನಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಒಬ್ಬರು ಟೆನ್ನಿಸ್ ಪೇರೆಂಟ್ಸ್ ಹಿಂಗೆ ಸಿಕ್ಕಿದ್ರು. ಸರ್ ಏನು ಕೆಲಸ ಮಾಡ್ತೀರಾ ನೀವು ಅಂತ ಕೇಳಿದ್ರು. ಸರ್ ನಾನು ಈ ಥರ ಎಲೆಕ್ಟ್ರಿಷಿಯನು ಸರ್ ಅಂತ ಹೇಳಿದೆ. ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ ಮಗಳನ್ನ ಅಂತ ಕೇಳಿದ್ರು. ಅವರು ಸರ್ ಈ ಥರ ನಾನು ದೇಶಕ್ಕಾಗಿ ಆಡಬೇಕು ಸರ್, ಇವಳು ದೊಡ್ಡ ದೊಡ್ಡ ಟೂರ್ನಮೆಂಟ್ಸ್ ಆಡಬೇಕು, ನಮಗೆ ಗೊತ್ತಿಲ್ಲ ಆವಾಗ, ನ್ಯಾಷನಲ್ಸ್ ಆಡಬೇಕು, ಇಂಟರ್ನ್ಯಾಷನಲ್ಸ್ ಆಡಬೇಕು ಅಂತ. ಅವ್ರು ಹೇಳಿದ್ರು ನಿಮ್ಗೆ ಎಷ್ಟು ವರಮಾನ ಇದೆ ಅಂತ. ಅವ್ರು ಹೇಳಿದ್ರು ವರಮಾನ ನನಗೇನಿಲ್ಲ ಸರ್, ಈ ಥರ ಏನೋ ಊಟ ತಿಂಡಿ ಬಟ್ಟೆಗೆ ಏನು ಪ್ರಾಬ್ಲಮ್ ಇಲ್ಲ ಸರ್, ದುಡ್ಕೊಂಡು ಫ್ಯಾಮಿಲಿ ಸಾಕ್ಬೋದು, ಜೊತೆಗೆ ಇದನ್ನೇನಾದರೂ ಮಾಡೋಣ ಅಂದ್ಕೊಂಡಿದ್ದೆ. ಅವ್ರು ಹೇಳಿದ್ರು ಇದು ಟೆನ್ನಿಸ್ ಅನ್ನೋದು ನಮ್ಮಂಥ ನಿಮ್ಮಂಥವ್ರಿಗಲ್ಲ, ಟೆನ್ನಿಸ್ ಅಂದರೆ ಅದ್ರ ಗೇಮೇ ಬೇರೆ ಇರೋದು. ನೀವು ಒಂದು ನನಗೆ ಅಂತ ಐದು ಲಕ್ಷ ಮಿನಿಮಮ್ ತಿಂಗಳಿಗೆ ಬರ್ತಾ ಇದೆ ಅಂತ ಅಂತ ಹೇಳಿದರೆ ಮಾತ್ರ ನೀವು ಇದಕ್ಕೆ ಒಳಗಡೆ ಹೋಗ್ಬೋದು.
ಹ್ಮ್ ಹ್ಮ್
ಯಾಕೆಂದರೆ ಅಷ್ಟು ಖರ್ಚು ವೆಚ್ಚ ಇದೆ. ಒಂದು ಟೆನ್ನಿಸ್ ರಾಕೆಟ್ ಬೆಲೆ ಗೊತ್ತಾ ನಿಮಗೆ ಅಂದರು. ಇಲ್ಲ ಸರ್ ಅಂತ ಹೇಳಿದೆ. ಅವ್ರು ಹೇಳಿದ್ರು ಹದಿನಾರರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಬೇಸಿಕಲ್ಲಿದೆ. ಅದೇ ನೀವು ಇನ್ ನೀವು ಅವರು ಮುಂದಕ್ಕೆ ಹೋಗ್ತಾ ಹೋಗ್ತಾ ಆಡಬೇಕಂದ್ರೆ ಒಂದು ಪೇರ್ ತೊಗೋಬೇಕು. ಒಂದು ಪೇರ್ಗೆ ನಿಮಗೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಮಿನಿಮಮ್ ಕಾಸ್ಟಲ್ಲಿ ಸಿಗುತ್ತೆ. ಅದು ಆರು ತಿಂಗಳು ಬರುತ್ತೆ ಅಷ್ಟೇ ನಿಮಗೆ.
ಅಂದ್ರೆ ನಿಮ್ ತಿಂಗಳ ಸಂಬಳ ಅವಾಗ ಎಷ್ಟು ಬರ್ತಾ ಇತ್ತು?
ಆವಾಗೇನಿಲ್ಲ ಮೇಡಮ್, ಒಂದು ಬಿಲ್ಡಿಂಗ್ ನಾನು ಒಂದು ಬಿಲ್ಡಿಂಗ್ ಫಿನಿಶ್ ಮಾಡಿದ್ರೆ ನನಗೆ ಆವಾಗ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸಿಗ್ತಾಯಿತ್ತು ಮೇಡಮ್ ಫಿನಿಶ್ ಮಾಡಿದರೆ ಟೋಟಲ್.
ಫಿನಿಶ್ ಮಾಡಿದ್ರೆ? ಹಾ, ಅದು ಆದಾಯನು.
ಅದು ಆದಾಯ ಆದಾಯನಿಲ್ಲ ಏನಿಲ್ಲ. ನಮ್ಮ ತಮ್ಮ ಹೇಳ್ದ, ನಮ್ಮ ತಮ್ಮ ನಾನು ಬ ಇದು ಮಾಡಿದ್ವಿ, ನಾವು ಡಿಸ್ಕಸ್ ಮಾಡಿ ಹಿಂಗೆ ಹಿಂಗೆ ಈಗ ಹೇಳಿದ್ರು ಈ ಥರ ಹೇಳಿದ್ರು ಅಂದಾಗ ನಮ್ಮ ತಮ್ಮ ಹೇಳ್ದ, ಅವರು ಅವಳು ಏನಾದರೂ ಮಾಡ್ತಾಳೆ ಅಂದರೆ ನಾವು ಏನೋ ಒಂದು ಪ್ರಯತ್ನ ಮಾಡೋಣ ಮಾಡು ಅಂತ ಹೇಳಿದ್ರು. ಆವಾಗ ನಮ್ಮ ತಮ್ಮ ನಮ್ಮ ತಮ್ಮ ಇದೇ ರೀತಿ ಹೇಳಿದ್ರು, ಏನಾದರೂ ಒಂದು ಮಾಡೋಣ, ಅವಳು ದೇಶಕ್ಕಾಗಿ ಆಡ್ತಾಳೆ ಅಂದರೆ ಚಾಲೆಂಜಿಂಗ್ ಆಗಿ ತೊಗೊಳ್ಳೋಣ ಅಂತ ಹೇಳಿದ್ರು. ಮಾಡಿದ್ವಿ. ಒಂದು ಮೇಡಮ್ ಅವ್ರ ಕಾಸ್ಟ್ಯೂಮ್ಸ್ ಅಷ್ಟೇ, ಒಂದೊಂದು ಕಾಸ್ಟ್ಯೂಮ್ಸ್ ಬಂದ್ಬಿಟ್ಟು ಮೂರುವರೆ ನಾಲ್ಕೂವರೆ ಸಾವಿರ. ಮತ್ತು ಅವ್ರಿಗೆ ಅಂತ ಒಂದು ಕಾಸ್ಟ್ಯೂಮ್ಸ್ ಇದೆ. ನಾರ್ಮಲಾಗಿ ಅವರು ಟೀ ಶರ್ಟು ನಮ್ಮ ಥರ ಟೀ ಶರ್ಟು ಪ್ಯಾಂಟು ಶ ಸ್ಕರ್ಟ್ಸ್ ಎಲ್ಲ ಹಾಕೊಳ್ಳೋಂಗಿಲ್ಲ, ಅವ್ರದ್ದೇ ಒಂದು ಇದಿದೆ, ಟೆನ್ನಿಸ್ದಂತಲೇ ಒಂದು ಯೂನಿಫಾರ್ಮ್ ಇದೆ. ಅದೆಲ್ಲ ಬಂದ್ಬಿಟ್ಟು ಮಿನಿಮಮ್ಮು ಮೂರುವರೆ ನಾಲ್ಕು ಸಾವಿರ. ಪೂಮಾದು ಅಡಿದಾಸ್ದು ಅವೆಲ್ಲ ಅದು ಬ್ರ್ಯಾಂಡೆಡೇ ತಗೋಬೇಕು, ಲೋಕಲ್ ಯಾವುದು ಬಿಟ್ಟಿಲ್ಲ, ಸಿಗೋದು ಇಲ್ಲ.
ಓಕೆ.
ಮತ್ತು ಶೂಸ್ ಬಂದ್ಬಿಟ್ಟು ಮೇಡಮ್
ಇವಾಗ ಸ್ಪೋರ್ಟ್ಸ್ ವೇರ್ ಅಂತ ಬಂದಾಗ ಒಂದು ಪ್ಯಾಂಟು ಜಾಕೆಟ್ ಅಂತ ಹೇಳಿದ್ರೆ ಎಲ್ಲಾ ಕಡೆ ಸಿಗುತ್ತೆ.
ಎಲ್ಲ ಕಡೆ ಸಿಗುತ್ತೆ. ಅದು ಎರಡೂವರೆ ಸಾವಿರ ಮೂರು ಸಾವಿರ ರೂಪಾಯಲ್ಲಿ ಸಿಗುತ್ತೆ. ಇವ್ರಿಗೆ ಒಂದೊಂದು ಇದು ಬಂದ್ಬಿಟ್ಟೆ ಕಾಸ್ಟ್ಯೂಮ್ಸ್ ಬಂದ್ಬಿಟ್ಟೆ ಮೂರುವರೆಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ.
ಅದು ಒಂದು ಎರಡು ಮೂರು ಜೊತೆ, ಅದು ಒಂದು ಆರು ತಿಂಗಳು ಬರುತ್ತೆ ಅಷ್ಟೇ. ಆಮೇಲೆ ಶೂಸ್ ಮೇಡಮ್, ಇದು ಶೂಸ್ ಬಂದ್ಬಿಟ್ಟು ಇದು ಹದಿನಾರು ಸಾವಿರ ರೂಪಾಯಿ ಮೇಡಮ್.
ಈ ಶೂಸ್ಗ
ಹಾಂ ಸಿಗ್ ಇದು ಇದು ಬಂದ್ಬಿಟ್ಟು ಒಂದು ಒಂದು ಸಿಕ್ಸ್ ಮಂತ್ಸ್ ಮ್ಯಾಕ್ಸಿಮಮ್ ಬರುತ್ತೆ ಮೇಡಮ್.
ಅಷ್ಟೇ.
ಹಾಂ, ಅವರು ಕೆ ಅತ್ಲೆ ಇದು ಸಿಂಥೆಟಿಕ್ ಕೋರ್ಟಲ್ಲಿ ಅದು ಅವ್ರು ಮಾಡೋ ಮೂಮೆಂಟ್ಸ್ಗೆ ಎಲ್ಲ ಹೋಗ್ಬಿಡುತ್ತೆ ಮೇಡಮ್.
ಓಕೆ.
ಅದು ತೊಗೋಬೇಕು ಮೇಡಮ್. ರಾಕೆಟ್ಸ್ ಎಲ್ಲ ಬಂದ್ಬಿಟ್ಟು ಹೇಳ್ದಂಗೆ ನಲ್ವತ್ತು ಸಾವಿರ ನಲ್ವತ್ತೈದು ಸಾವಿರ, ನೀವೆಷ್ಟು ರೇಂಜಲ್ಲಿ ಹೋಗ್ತೀರಾ ಅಷ್ಟು ರೇಂಜ್ ಸಿಗುತ್ತೆ.
ಇದಾ ಬ್ಯಾಗ್ ಯಾವಾಗ್ಲೂ ಇವ್ರ ಜೊತೆನೇ ಇರುತ್ತಾ?
ಹೌದು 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 ಮೇಡಮ್,
ಸುರಭಿ ಜೊತೆ ಈ ಬ್ಯಾಗ್ ಯಾವಾಗ್ಲೂ ಕ್ಯಾರಿ ಆಗಿರುತ್ತೆ.
ಹೌದು ಮೇಡಮ್.
ಓಕೆ
ಇದು ಇದು ನೋಡಿ ಮೇಡಮ್, ಇದು ಇದು ವಿತೌಟ್ ಸ್ಟ್ರಿಂಗ್ ಆದರೆ ಇದು ತೌಸಂಡ್ ಟೂ ಹಂಡ್ರೆಡ್ ಆಗುತ್ತೆ ಮೇಡಮ್.
ಓಕೆ.
ಬರೀ ಸ್ಟ್ರಿಂಗ್ ಏನಾದರೂ ಬರೀ ಸ್ಟ್ರಿಂಗ್ ಮಾಡಿಸ್ಬೇಕಂದ್ರೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಮೇಡಮ್. ಆ ಥರ ಎಲ್ಲ ಇರುತ್ತೆ ಮೇಡಮ್.
ಸುರಭಿ ಅವರು ಇವಾಗ ರೆಡಿ ಆಗಿದ್ದಾರೆ ಫೀಲ್ಡಿಗೆ ಹೋಗಿ ಟೆನ್ನಿಸ್ ಆಡ್ತಲೇ ಇರೋದು. ಬೇರೆ ಕಾಸ್ಟ್ಯೂಮಲ್ಲಿ ಇದ್ರು, ಹೀಗಾಗಿ ಟೆನ್ನಿಸ್ ಕಾಸ್ಟ್ಯೂಮಲ್ಲಿ ಈಗ ರೆಡಿಯಾಗಿ ಬಂದಿದ್ದಾರೆ.
ಒಬ್ರೇ ಆಡಕ್ಕಾಗಲ್ಲ ಟೆನ್ನಿಸ್ ಅಂತ ಹೇಳಿದ್ಮೇಲೆ ಇನ್- ಒ- ಇನ್ನೊಬ್ರು ಬೇಕೇ ಬೇಕು. ಯಾರ ಜೊತೆ ಆಡ್ತೀರಾ ಇವತ್ತು?
ನನ್ನ ಕೋಚ್ ಇದ್ದಾರೆ ಇವತ್ತು.
ಓಕೆ.
ಸೊ ಮತ್ತೆ ಇನ್ನೊಬ್ರು ಪ್ಲೇಯರ್ ಇದ್ದಾರೆ.
ಹ್ಮ್.
ಸೊ ಅವ್ರನ್ನ ಇಂಟ್ರಡ್ಯೂಸ್ ಮಾಡ್ತೀನಿ, ಅವ್ರ ಜೊತೆ ಆಡ್ತೀನಿ.
Sure sure sure.
Madam, coach ಬಗ್ಗೆ ಹೇಳ್ಬೇಕು. ಅವರು ಅಚ್ಚ ಕರ್ನಾಟಕದವರು ಮತ್ತೆ ಮೈಸೂರಿನವರು.
ಹ್ಮ್ ಬನ್ನಿ ಸರ್, ಬನ್ನಿ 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 ಬನ್ನಿ. ನಮಸ್ಕಾರ ಸರ್.
ಶ್ರೀನಾಥ್ ಶ್ರೀನಾಥ್ ಪ್ರಹ್ಲಾದ್ ಅಂದ್ಬಿಟ್ಟು. ಮತ್ತೆ ಮತ್ತೆ
ಪ್ರಹ್ಲಾದ್ ಸರ್ ನಮಸ್ಕಾರ.
ನಮಸ್ಕಾರ.
Davis cup player madam.
Wow,
ನಮ್ ಅದು ನಮಗೆ ಬಹಳ ಹೆಮ್ಮೆ ಆಗುತ್ತೆ.
Played for the country.
ಓಕೆ, ನಿಮ್ಮನ್ನ ಮೀಟ್ ಮಾಡಿದ್ದು ನನ್ಗೆ ಸುರಭಿ ಮುಖಾಂತರ ನಮಗೆ ಖುಷಿ ಆಗ್ತಾ ಇದೆ. ನಮ್ಮ ವೀಕ್ಷಕರಿಗೆ ಕೂಡ ತುಂಬಾ ಇಂಟ್ರೊಡ್ಯೂಸ್ ಆದಂಗ ಆಯ್ತು. ಸ್ಟಾರ್ಟಿಂಗ್ ಇಂದಲೂ ಇವ್ರೇನ ನಿಮಗೆ ಕೋಚ್ ಇದ್ದಿದ್ದು?
ಇಲ್ಲ, ಇವಾಗ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಯಿತು.
ಓಕೆ.
ಸೊ.
ಮತ್ತೆ ಒಳ್ಳೆ ಕೋಚ್ ಅಂತ ಸಿಗೋದು ಬಹಳ ಪುಣ್ಯ ಮಾಡಿರ್ಬೇಕು ಮೇಡಮ್.
ಹ್ಮ್
ಆ ವಿಷಯದಲ್ಲಿ ನಾವು ನಿಜ ಹೇಳ್ತೀವಿ, ನಾವು ಬಹಳ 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 ಪುಣ್ಯ ಮಾಡಿದ್ದೀವಿ.
ಹ್ಮ್
ಅದು ಅವಳಿಗೆ ಆ ಥರ ಕೋಚ್ ಸಿಗ್ಬೇಕಂದ್ರೆ.
ಹ್ಮ್ ಹ್ಮ್
ಯಾಕೆಂದ್ರೆ ಮೇಡಮ್, ಕರ್ನಾಟಕದಲ್ಲಿ ಕೋಚಸ್ ಟೆನ್ನಿಸ್ಗೆ ಅಂತ ಇಲ್ಲ. ಮುಂದಕ್ಕೆ ಹೋಗ್ತಾ ಹೋಗ್ತಾ ನೀವು ಅಪ್ಗ್ರೇಡ್ ಆಗ್ತಾ ಆಗ್ತಾ ಈ ಥರ ಕೋಚ್ಗಳು ಇಲ್ಲ.
ಹ್ಮ್ ಹ್ಮ್
ಎಲ್ಲೋ ಬೆರಳೆಣಿಕೆ ಎಷ್ಟು, ಅದರಲ್ಲಿ ಸರ್ ಮೊದಲಿಗರಾಗಿ ನಿಂತ್ಕೋತಾರೆ.
ಅಲ್ಲ, ಅದು ಅಷ್ಟೇ ಇಲ್ದಲೆ ನಮ್ಮ ಹಿರಿಯರೊಂದ್ ಗಾದೆ ಮಾತೆ ಹೇಳಿದ್ರ, ಮುಂದೆ ಗುರಿ ಇರ್ಬೇಕು, ಹಿಂದೆ ಗುರಿ ಇರ್ಬೇಕು ಅಂತ ಹೇಳಿ.
ಗುರು ಇರಬೇಕು.
ನಮ್ಗೆ ಇವತ್ತು ಪ್ರಹ್ಲಾದ್ ಸರ್ ಸಿಕ್ಕಿದ್ದಾರೆ. ಸರ್, ನಿಮ್ಮನ್ನ ಮೀಟ್ ಮಾಡಿ ನನಗೆ ತುಂಬಾ ಖುಷಿ ಆಯ್ತು. ಸರ್, ನಿಮ್ದು ಯಾವ ಸರ್?
ನಮ್ದು ಮೈಸೂರು.
ಸರ್, ಮೂರು ವರ್ಷದಿಂದ ಟ್ರೈನ್ ಅಪ್ ಮಾಡ್ತಾ ಇದ್ದೀರಾ. ಬೇಸಿಕಲಿ ಇವಾಗ ಪೇರೆಂಟ್ಸ್ ಮೆಂಟಾಲಿಟಿ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಓದು ಬರಹ ಅದೇ ಪ್ರಪಂಚ. ಅದರಲ್ಲೂ ಕೂಡ ಇವಾಗ ಸ್ಪೋರ್ಟ್ಸ್ ಪರ್ಸನಾಲಿಟಿಗೆ ಬರುವಂತ ಕೆಟಗರಿ ಸಂಖ್ಯೆ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆಯಾ ಓವರ್ ಆಲ್ ತಗೊಂಡ್ರೆ?
I think ನಾನು ಆಡ್ತಾ ಇದ್ದಿದ್ದಕ್ಕೂ ಇವಾಗಕ್ಕೂ ನಾವು ಹೋಲ್ಸಕ್ ಹೋದ್ರೆ ಇವಾಗ ತುಂಬಾನೇ ಭಾರತದಲ್ಲಿ ತುಂಬಾನೇ ಮುಂದೆ ಬಂದಿದ್ದಾರೆ ಸ್ಪೋರ್ಟ್ಸ್ ಇದರಲ್ಲಿ. ಸೊ ಮುಂಚೆ ಸ್ಪೋರ್ಟ್ಸ್ ಅಂದ್ರೆ ಸ್ಪೋರ್ಟ್ಸ್ ಒಂಥರ ವ್ಯಾಯಾಮಕ್ಕೆ, ಆ, ಆರೋಗ್ಯಕ್ಕೆ ಇದಕ್ಕೆ ಮಾತ್ರ ಇದು ಕೊಡ್ತಿದ್ರು ಯಾವುದೋ ಇಂಪಾರ್ಟೆನ್ಸು. ಬಟ್ ಇವಾಗ ಚೇಂಜ್ ಆಗಿದೆ, ಎಲ್ಲರಿಗೂ ಅರ್ಥ ಆಗಿದೆ ಸ್ಪೋರ್ಟ್ಸಿಂದ ಬರೀ ವ್ಯಾಯಾಮಕ್ಕೆ ಅಥವಾ ನಿಮ್ಮ ಹೆಲ್ತ್ ಬಗ್ಗೆ ಒಂದೇ ಅಲ್ಲ, ನಿಮ್ದು ಕರಿಯರು, ಪ್ರೊಫೆಷನಲ್ ಕರಿಯರ್ ಮುಂದಕ್ಕೆ ಸ್ಪೋರ್ಟ್ಸಿಂದನೇ ಎಲ್ಲ ಬಹಳಷ್ಟು ಸಿಗುತ್ತೆ. ಮತ್ತೆ ಸ್ಪೋರ್ಟ್ಸ್ನಲ್ಲಿ ನಿಮಗೆ ಸಿಗುವಂಥ ಎಜುಕೇಷನ್ನು ಖಂಡಿತವಾಗಿಯೂ ನೀವು ಸ್ಕೂಲು ಕಾಲೇಜಲ್ಲಿ ಕೊಡೋಕ್ಕಾಗೋದಿಲ್ಲ. ಅದನ್ನ ಯಾವ ಥರ ಅದು ಅದರಿಂದ ನ್ಯಾಚುರಲಾಗಿ ಒಂದು ಫ್ರೆಂಡ್ಶಿಪ್ ಬೆಳೆಯುತ್ತೆ, ಕಮ್ರಾಡ್ರಿ ಬೆಳೆಯುತ್ತೆ. ಮತ್ತೆ ಅದು ನಿಮಗೆ ಲೈಫಲ್ಲಿ ಸೋಲು ಗೆಲುವನ್ನ ಹೆಂಗೆ ಅದನ್ನ ಹ್ಯಾಂಡಲ್ ಮಾಡ್ಬೇಕಂತ ನಿಮಗೆ ಒಂದು ಆ, ಇದು ಬರುತ್ತೆ. ಸೊ ನೀವು ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಚಿಕ್ಕ ವಯಸ್ಸಿಂದನೇ ಆ, ಮುಳುಗಿ ಅದರಲ್ಲಿ ತೇಲಿ ಈಜಾಡಿದ್ರೆ ಮುಂದಕ್ಕೆ ಲೈಫಲ್ಲಿ ಏನೇನ್ ಕಷ್ಟಗಳನ್ನ ಎದುರಿಸ್ಬೇಕೋ ಅದು ಕಷ್ಟನೇ ಅನ್ಸಲ್ಲ ನಿಮ್ಗೆ.
ಓಕೆ.
ಯಾಕಂದ್ರೆ ಇದ್ರಲ್ಲಿ ಗೊತ್ತಿರುತ್ತೆ ಯಾವ ತರ ಹ್ಯಾಂಡಲ್ ಮಾಡ್ಬೇಕು. ಯಾಕಂದ್ರೆ ಇದರಲ್ಲಿ ಯಾವ ತರ ಸೋಲು ಗೆಲುವು ಪ್ರತಿ ದಿವಸ ಇದ್ದಿದ್ದೆ. ಸೊ ನಿಮ್ಗೆ ಒಂಥರ ಬ- ಅದು ನಿಮ್ಗೆ ನ್ಯಾಚುರಲ್ ಆಗಿ ನಿಮ್ಮ ಅನುಗುಣವಾಗೋಗುತ್ತೆ. ಸೊ ಅದರಿಂದ ಬರೀ ಸ್ಪೋರ್ಟ್ಸ್ ಅಂತಾನೆ ನೀವು ಯೋಚನೆ ಮಾಡಬಾರ್ದು, ಮುಂದಕ್ಕೂ ತುಂಬಾನೇ ಈಸಿ ಆಗುತ್ತೆ ಲೈಫ್ ಲೀಡ್ ಮಾಡ್ಬೇಕಂದ್ರೆ.
ಇವಾಗ ಹೆಂಗಾಗಿದೆ ಅಂತ ಹೇಳಿದ್ರೆ, ಜೀವನದಲ್ಲಿ ಏನೇ ಒಂದು ಸಕ್ಸಸ್ ತಗೋಬೇಕು ಅಂತ ಹೇಳಿದ್ರು, ಫೇಲ್ಯೂರ್ ತಗೋಬೇಕು ಅಂತ ಕೂಡ ಒಂದ್ ರೀತಿಯಾಗಿ ತಡ್ಕೊಳಕ್ಕೆ ಆಗಲ್ಲ. ಆ ಹಂತಕ್ಕೆ ಹೋಗ್ತೀವಿ ನಾವು, ಎಲ್ಲಾನು ಬ್ಯಾಲೆನ್ಸ್ ಮಾಡಕ್ ಬರಲ್ಲ.
ಕರೆಕ್ಟ್.
ಯಾಕೆಂದ್ರೆ ಸಡನ್ ಆಗಿ ನೋಡ್ತೀವಿ ಸೋಲನ್ನ, ಸಡನ್ ಆಗಿ ಗೆಲುವನ್ನ ನೋಡ್ತೀವಿ, ಯಾವತ್ತೂ ನೋಡದೇ ಇದ್ದವರು.
ಕರೆಕ್ಟ್.
ಹಂಗಿದೆ ಇವಾಗಿನ ಜನರೇಷನ್.
ಸೊ ಅದೇನ್ ತುಂಬಾ ಒಳ್ಳೆ ಪ್ರಶ್ನೆ ಕೇಳಿದ್ದೀರಾ ನೀವು, ಮತ್ತೆ ಉದಾಹರಣೆ ಕೊಟ್ಟಿದ್ದೀರಾ. ಸೊ ನನ್ನ ಪ್ರಕಾರ ಆ ಮೊದಲನೇ ಶಿಕ್ಷ ಇದು ಪಾಠ ಕಲಿಸ್ಬೇಕಂದ್ರೆ, ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕಂದ್ರೆ ಲೈಫಲ್ಲಿ ಲೈಫಲ್ಲಿ ಸೋಲು ಗೆಲುವು ಒಂದು, ಇಟ್ಸ್ ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, ಆ ಒಂದೇ ನಾಣ್ಯದ ಎರಡು ಮುಖಗಳು.
ಹ್ಮ್. ಒಂದೇ ನಾಣ್ಯದ ಎರಡು ಮುಖಗಳು. ಓಕೆ.
ಸೊ ನಮಗೆ ಹೇಳೋದೇನೋ ಸುಲಭ, ಬಟ್ ಅದನ್ನ ನೀವು ನಿಮ್ಮ ಜೀವನದಲ್ಲಿ you have ಟು ಅಳವಡಿಸ್ಬೇಕು.
ಹ್ಮ್. ಅಳವಡಿಸಿ.
ಅವಾಗ ನಿಮಗೆ ಏನು ಅನ್ಸೋದಿಲ್ಲ. ಸೊ ನಿಮ್ ಗುರಿ ಇರಬೇಕು, ಇದು ಇದು ಗುರಿ ಇರಬೇಕು.
ಹ್ಮ್.
ಮತ್ತೆ ನಿಮ್ಗೆ ತುಂಬಾ ಆ ಕಡೆ ಈ ಕಡೆ ಎಲ್ಲ ಡಿಸ್ಟ್ರಾಕ್ಷನ್ ಇರುತ್ತೆ, ಅದೆಲ್ಲ ಇರುತ್ತೆ. ಅದನ್ನ ಬಿಟ್ಬಿಟ್ಟು ನೀವು ಸೋಲ್ತಾ ಇದೀನಿ, ಅಯ್ಯೋ ಯಾಕಪ್ಪ ಸೋಲ್ತಾ ಇದೀನಿ. ಮತ್ತೆ ಆ ಶಿಕ್ಷಣ. ಸೊ ಇಲ್ಲಿ ಆಸ್ ಎ ಕೋಚ್ ನಾನು ಇವ್ರಿಗೆ ಬರೀ ಓ ಲೈಫಲ್ಲಿ ಯಾವಾಗ್ಲೂ ಗೆಲ್ತಾ ಇರೋಕ್ಕಾಗಲ್ಲ.
ಹ್ಮ್.
ಸೊ ಮೇಲೆ ಕೆಳಗೆ ಮೇಲೆ ಕೆಳಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದು ಇದ್ದೇ ಇರುತ್ತೆ ಲೈಫಲ್ಲಿ. ಸೊ ಅದನ್ನು ಹೇಗೆ ನೀವು ಮ್ಯಾನೇಜ್ ಮಾಡ್ಕೋಬೇಕು. ಆ ಕೆಲವು ಸಲ ಸೋತಾಗ ಡಿಸಪಾಯಿಂಟ್ಮೆಂಟ್ ಇರುತ್ತಲ್ಲ, ಬೇಜಾರಾಗೋದು, ಅಯ್ಯೋ ಏನಪ್ಪ ಇಷ್ಟು ಕಷ್ಟಪಡ್ತಾ ಇದೀನಿ ಏನೂ ಆಗ್ತಿಲ್ಲ, ಅದನ್ನ ನೀವು ನಾರ್ಮಲ್ ಆಗಿ ಟ್ರೀಟ್ ಮಾಡಬೇಕು. ನಿಮ್ ಗುರಿ ಏನು, ಅದಕ್ಕೆ ಒಂದು ಇದು ನಿಮ್ಗೆ ಗುರಿ ಇದ್ದಾಗ ಲೈಫಲ್ಲಿ, ನಾವು ಇಂಗ್ಲೀಷಲ್ಲಿ ಹೇಳ್ಬೋದಾ, ಪರ್ ಪರವಾಗಿಲ್ವಾ?
ಏ ಪರವಾಗಿಲ್ಲ, ಹೇಳಿ ಸರ್.
ಇದು ಮಕ್ಳಿಗೂ ಹೇಳ್ತಾ ಇರ್ತೀನಿ, dream is one which is not allow you to sleep. Dream is not where you think, dream is you live the action.
ಹ್ಮ್ ಹ್ಮ್.
ನಿಮ್ದು ಏನ್ ಗುರಿನೋ ಅದನ್ನ, ಓಕೆ ನಾ ಕಷ್ಟಪಡ್ಬೇಕು, ಅದು ನಿಮ್ಗೆ ಹೆಂಗೆ ಅಂದ್ರೆ ಅದು ಅಯ್ಯೋ ಕಷ್ಟಪಡ್ಬೇಕಾ ಅಂತ ಅನ್ನಿಸ್ಬಾರ್ದು.
ಹ್ಮ್.
ನಾ ಕಷ್ಟಪಡ್ಬೇಕು, ಅಲ್ಲಿ ಬೀಳ್ತೀನಿ, ಏನಾಗುತ್ತೆ ನೋಡೋಣ. ಸೊ ಅಗೇನ್ ಅದರಿಂದ ಕಲಿತಾ ಇದೀವ.
ಹ್ಮ್.
ಸೋಲು ಗೆಲುವು, ಅದಕ್ಕೆ ಬಿಯಾನ್ ಬೋಗ್ ಒಂದು ಕೇಳಿದ್ದಾರೆ, ಬಿಯಾನ್ ಬೋಗ್ ಹೆಸರು is one of the best player from Sweden.
ಹ್ಮ್ ಹ್ಮ್.
ಐದು ಸಲ ವಿಂಬಲ್ಡನ್ ಗೆದ್ರು, ಐದು ಸಲ ಫ್ರೆಂಚ್ ಓಪನ್ ಗೆದ್ರು.
ಹೌದು.
ಸೊ ಅವ್ರು ಹೇಳ್ತಿದ್ರು, failure is the stepping stone for success. ಎಷ್ಟು ಜನ ಈ ಮಕ್ಳಿಗೆ ಆಡ್ಬೇಕಾದ್ರೆ ಓ ಸೋತ್ಬಿಟ್ಟೆ ಸೋತ್ಬಿಟ್ಟೆ, ಡಸಂಟ್ ಮ್ಯಾಟರ್, ಅದರಿಂದ ಏನ್ ಕಲ್ತ್ಕೊಂಡ್ರಿ,
ಹ್ಮ್.
ಸೊ ಅದು ಇಂಪಾರ್ಟೆಂಟ್. ಸೊ ನೀವು ಹೇಳ್ದಂಗೆನೆ it is very important. ಮಕ್ಕಳಿಗೆ ಬರೀ ಆಟ ಹೇಳ್ಕೊಡೋದಲ್ಲ, ಅವ್ರನ್ನ ಹೆಂಗೆ ಡೆವಲಪ್ ಮಾಡಬೇಕು ಅದು ತುಂಬಾ ಮುಖ್ಯ.
ಹ್ಮ್. ಅದೇ ಇವಾಗ ಕ್ರೀಡೆ ಅಂತ ಬಂದಾಗ ಕ್ರೀಡೆಯಲ್ಲಿ ಇನ್ವಾಲ್ವ್ ಆದ್ರೆ ಮಕ್ಕಳು ಸೋಲು ಗೆಲುವು, ಜೀವನದಲ್ಲಿ ಬಂದಂತ ಕಷ್ಟ ಸುಖಗಳನ್ನ ಬ್ಯಾಲೆನ್ಸ್ ಆಗಿ ಆ, ತಗೊಂಡೋಗ್ತಾರೆ.
ಹಾ correct ಕರೆಕ್ಟ್
ಜೀವನಕ್ಕೆ ಒಂದು ಪಾಠ ಆಗುತ್ತೆ, ಕಲಿಕೆ ಆಗುತ್ತೆ. ತುಂಬಾ ಪ್ಲಸ್ ಪಾಯಿಂಟ್ ಇದೆ, ಇದ್ರ ಅಪರ್ಚುನಿಟಿ ಸಿಗುತ್ತೆ.
ಕರೆಕ್ಟ್
ಸ್ಪೋರ್ಟ್ಸ್ ಕೋಟಾದಲ್ಲೂ ಕೂಡ ಜಾಬ್ ಆಪರ್ಚುನಿಟೀಸ್ ಇರುತ್ತೆ, ಮತ್ತೆ ಐಡೆಂಟಿಟಿ ಸಿಗುತ್ತೆ, ನ್ಯಾಷನಲ್ ಆಗಿ ರೆಪ್ರೆಸೆಂಟೇಟ್ ಮಾಡ್ತಾರೆ.
ಕರೆಕ್ಟ್.
ಯಾವುದೇ ಸ್ಟೇಟ್ ಇದ್ರೂ ಕೂಡ ಅವ್ರಿಗೆ ಫಸ್ಟ್ ಬಂದ್ರೆ ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ. ಇಷ್ಟೆಲ್ಲ ಅಡ್ವಾಂಟೇಜ್ ಇದ್ರೂ ಕೂಡ ಪೇರೆಂಟ್ಸ್ ಎಲ್ಲೋ ಹಿಂದೇಟ್ ಆಗ್ತಾ ಇದ್ದಾರೆ.
ನನಗೆ ಕರೆಕ್ಟ್, ನೀವು ಹೇಳಿದ್ ಕರೆಕ್ಟು. ಇದು ಪ್ರಾಬ್ಲಮ್ ಪೇರೆಂಟ್ಸ್ದಲ್ಲ, Problem education.
ಹ್ಮ್. Okay.
ನಮ್ಮ ಎಜುಕೇಶನ್, ನಾವು ಪೇರೆಂಟ್ಸ್ಗೆ ಯಾವ ಥರ ಗೈಡ್ ಮಾಡಬೇಕು. ಇವಾಗ ಇವಾಗ ಎಲ್ಲರೂ ಆಡ್ದವರು ಎಲ್ಲರೂ ಟೆನ್ನಿಸಲ್ಲಾಗಲಿ ಕ್ರಿಕೆಟಲ್ಲಾಗಲಿ ಎಲ್ಲರಿಗೂ ಇಂಡಿಯಾ ರೆಪ್ರೆಸೆಂಟ್ ಮಾಡೋಕ್ಕಾಗಲ್ಲ, ಎಲ್ಲರೂ ಟಾಪ್ ಹಂಡ್ರೆಡ್ ಬರೋಕ್ಕಾಗಲ್ಲ.
ಇಲ್ಲ.
ಬಟ್ ಅದರಿಂದ ನಿಮಗೆ ಏನೇನು ಮಾಡ್ಬೋದು ಅನ್ನೋದು ಊಹಿಸಕ್ ಊಹಿಸಕ್ಕೂ ಆಗಲ್ಲ. ಯಾತಕ್ಕೆ ಒಂದು ಸ್ಮಾಲ್ ಎಕ್ಸಾಂಪಲ್ಲು, ನಮ್ಮಲ್ಲಿ ತುಂಬ ಸೀರಿಯಸ್ ಆಗಿ ಪ್ರೊಫೆಷ್ನಲ್ ಆಗಿ ಆಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ಬೇಕು ಏನು ಅನ್ನೋದೆಲ್ಲ ಆ, ಅರ್ಥ ಆಗ್ಲಿಕ್ಕೆ ಸುಮಾರು ಜನ ಮಕ್ಕಳು ಆಡ್ತಾರೆ.
ಹ್ಮ್.
ಬಟ್ ಅವ್ರು ಏನು ಹೇಳ್ತಾರೆ ಅಂದ್ರೆ, ಅವ್ರು ಇವಾಗ ಏನಾಗಿದ್ದಾರೆ, I I T ಅಲ್ಲಿದ್ದಾರೆ, ಅವರು ಅಮೇರಿಕನ್ ಕಾಲೇಜಸ್ ಅಲ್ಲಿ ಓದ್ತಾ ಇದ್ದಾರೆ. ಇಲ್ಲಿ ಕೆಲವರು I M G ಅಲ್ಲಿ, ಇಂಟರ್ನ್ಯಾಷನಲ್ ಮ್ಯಾನೇಜ್ಮೆಂಟ್ ಗ್ರೂಪ್ ಅಲ್ಲಿ, ಈ ವರ್ಲ್ಡ್ ಅಲ್ಲಿ ದೊಡ್ಡ ದೊಡ್ಡ ಟೂರ್ನಮೆಂಟ್. ಸೊ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ಸ್ಪೋರ್ಟ್ಸ್ ನಾನು ಆಡಿದ್ದಕ್ಕೆ ನನಗೆ ಮುಂದೆ ಬರೋಕ್ಕೆ ತುಂಬಾ ಸುಲಭ ಆಯ್ತು. ಅವ್ರು ಹೇಳ್ತಾರೆ, ಇವಾಗ ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಏನಾದ್ರು ಎಕ್ಸಾಮ್ ಬರೀಬೇಕು, ಏನಾದ್ರು ಮಾಡ್ಬೇಕಂದ್ರೆ ನಾನು ಎಷ್ಟು ಕ- ಕಷ್ಟಪಟ್ಟಿದ್ದೆ ಸ್ಪೋರ್ಟ್ಸ್ ಅಲ್ಲಿ, ಅದಕ್ಕಿಂತ ಒಂದು ಐದು ಪರ್ಸೆಂಟ್ ಅಷ್ಟುವೇ ಕಷ್ಟ ಇಲ್ಲ ಅಂತ ಹೇಳ್ತಾರೆ ಎಜುಕೇಶನ್.
ಹ್ಮ್. ಹ್ಮ್. ಹ್ಮ್ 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 ಹ್ಮ್.
ಅದರಲ್ಲಿ ನೀವು ಮಾಡ್ಬೇಕಾಗಿರೋ ಎಫರ್ಟ್ ಹಾಕ್ಬೇಕು, ದಿವಸ ಬೆಳಗ್ಗೆ ಎದ್ಬಿಟ್ಟು ಇದು ಮಾಡ್ಬೇಕು, ಅದು ಮಾಡಬೇಕು. ಮತ್ತೆ ಪ್ರತಿ ದಿವಸನೂ you to always constant ಆಗಿ ನೀವು ಸೋಲು ಗೆಲುವನ್ನು ಎದುರಿಸ್ಬೇಕು. ಅದಕ್ಕೆ ಯಾವ ಥರ ರೆಡಿ ಆಗಬೇಕು, ಏನು ಮಾಡಬೇಕು, ಸೊ ಈ ಎಲ್ಲನೂ ಒಂಥರ ಪ್ರಿಪ್ರೇಷನ್ ಇದ್ದಂಗೆ.
ಹ್ಮ್ ಹೌದು.
ಸೊ ಅದು ನಿಮಗೆ ಜೀವನಕ್ಕೇನೆ ತಯಾರು ಮಾಡ್ತಾ ಇದೆ ಸ್ಪೋರ್ಟ್ಸ್ ಅನ್ನೋದು.
ಹೌದು, ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ನಮಗೆ ಗೊತ್ತಿರಂಗೆ morning, early morning, early bird, ಬೇಗ ವೇಕಪ್ ಆಗಬೇಕು, ಟೈಮ್ ಮ್ಯಾನೇಜ್ ಮಾಡಬೇಕು.
Correct.
ಒಂದು ಸೆಕೆಂಡ್ ಮಿಸ್ ಆದ್ರೂ ಕೂಡ ಏನಾಗುತ್ತೆ ಏನೋ ಗೊತ್ತಿಲ್ಲ, ಹಂಗಿರುತ್ತೆ.
ಕರೆಕ್ಟ್.
ಇಲ್ಲೂ ಕೂಡ ಅದೇ ರೀತಿಯಾಗಿರುತ್ತಾ ಕೋಚ್ ಕೊಡ್ಬೇಕಾದ್ರೂ ಕೂಡ?
ಅಬ್ಸಲ್ಯೂಟ್ಲಿ. ಅವ್ರದ್ದು ರುಟೀನ್ ಅನ್ನೋದು ಇರುತ್ತೆ.
ಹ್ಮ್.
ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತಾರೆ, ಅವ್ರದ್ದು ವಾರ್ಮ್ ಅಪ್ ಮಾಡ್ತಾರೆ, ಆಡಕ್ಕಿಂತ ಶು- ಆಡಕ್ಕಿಂತ ಮುಂಚೆ ವಾರ್ಮ್ ಅಪ್ ಮಾಡ್ತಾರೆ. ಆಮೇಲಿಂದ ಎರಡೂವರೆ ಗಂಟೆ ಕಾಲ ಪ್ರಾಕ್ಟೀಸ್ ಇರುತ್ತೆ ಬೆಳಿಗ್ಗೆ.
ಓಕೆ.
ಸೊ ಮತ್ತೆ ತಿರುಗಿ ಪ್ರಾಕ್ಟೀಸ್ ಮುಗಿದ ತಕ್ಷಣ ಹೋಗಿ ಕೂತ್ಕೊಳ್ಳೋಕ್ಕಾಗಲ್ಲ.
ಹ್ಮ್.
ತಿರುಗಿ ಹದಿನೈದು ನಿಮಿಷ they have to cool down. ಯಾತಕ್ಕೆ ಅಂದ್ರೆ ನಿಮ್ದು ಹಾರ್ಟ್ ರೇಟ್ ಅಪ್ ಇರುತ್ತಲ್ಲ, ಅದನ್ನ ಎಲ್ಲ ವಾಪಸ್ ಸ್ಲೋ ಆಗಿ ಎಮೋಷ್ನಲಿ ಆಡಿದಾಗ ನೀವು you are like charged up.
ಹ್ಮ್ ಹ್ಮ್. Hmm.
Either ತುಂಬ ಬೇಜಾರಾಗಿರುತ್ತಿದ್ದೆಲ್ಲ, so emotionally you to settle down.
ಹ್ಮ್ ಹ್ಮ್.
ಆಮೇಲಿಂದ ಆ, ಇದು ಆಡಿ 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 ಎಲ್ಲ ಲ್ಯಾಕ್ಟಿಕ್ ಆಸಿಡ್ ಬಿಲ್ಡಪ್ ಆಗಿರುತ್ತೆ ನಿಮ್ಮ ಬಾಡಿಯಲ್ಲಿ, ಅದನ್ನೆಲ್ಲ ತೆಗಿಬೇಕು.
ಹ್ಮ್ ಹ್ಮ್.
ಸೊ ಪ್ರತಿ ಸ್ಟೇಜ್, ಪ್ರತಿ ಹಂತದಲ್ಲೂ ನಿಮಗೆ ರೆಸ್ಟ್ ಅನ್ನೋದಿಲ್ಲ.
ಹ್ಮ್.
ನಿಮ್ಗೆ ರೆಸ್ಟ್ ಯಾವಾಗಪ್ಪ ಅಂದ್ರೆ, ನಿಮ್ಗೆ ಆಡಿ ಆಡಿ ಸುಸ್ತಾಗಿದೆ, ಒಂದು ಒನ್ ಅವರ್ ಟೂ ಅವರ್ಸು ಅಥವಾ ಒಂದ್ ದಿವಸ ತಿರುಗಿ ಆ, ವಾಪಸ್ ರಿಕವರ್ ಆದಕ್ಕೆ ಆಗೋದಕ್ಕೆ ಅದಕ್ಕೆ ಮಾತ್ರ ರೆಸ್ಟ್. ಬಟ್ ಒಂಥರ ಇಲ್ಲ, ನಾನು ರೆಸ್ಟ್ ತಗೋತೀನಿ ಒಂದು ವಾರ, ಹತ್ತು ದಿವಸ, ಹದಿನೈದು ದಿವಸ ಅನ್ನೋದು ಕಾನ್ಸೆಪ್ಟೇ ಇಲ್ಲ ನಮ್ಮಲ್ಲಿ.
ಕಾನ್ಸೆಪ್ಟೇ ಇಲ್ಲ.
ಹಾ.
ಓಕೆ, ರಿಲ್ಯಾಕ್ಸ್ ಅನ್ನೋದೇ ಇಲ್ಲ, rest.
Relax only to rejuvenate.
Okay, rest ಇಲ್ಲ, ನಿರಂತರವಾಗಿ ಇರುತ್ತೆ.
That is the ನಿರಂತರವಾಗಿ ರೆಸ್ಟ್ ಇಲ್ಲ.
ಓಕೆ, ಏನ್ ಸರ್ ನೀವು ಎಷ್ಟು ತಪ್ಪು ತಿಳ್ಕೊಂಬಿಡಿ, ನಿಮ್ಮ ವಯಸ್ಸು ಎಷ್ಟು ಇವಾಗ?
ಆ, ಐವತ್ತೆರಡು.
ಐವತ್ತೆರಡು ಆದ್ರೆ ಇಷ್ಟು ಸ್ಲಿಮ್ ಆಗಿ ಫಿಟ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಹೈಟ್ ಇದ್ದೀರಲ್ಲ ಸರ್ ನೀವು.
ಹೈಟ್ ಜಾಸ್ತಿ ಏನಿಲ್ಲ, ಬರೀ ಆರಡಿ ಅಷ್ಟೇ.
ಆ ಬಾಬಾ, ಬರೀ ಆರಡಿ ಅಂತಿದಾರಲ್ಲ, ನಮ್ಮಂತ ಫೈವ್ ಫೀಟಿಗೆ ಆರಡಿ ಅಂತ ಹೇಳಿದ್ರೆ ಅಬ್ಬಬ್ಬ ಅನ್ಸುತ್ತೆ. ಆರಡಿ ಕರೆಕ್ಟ್ ಆಗಿದ್ದೀರಾ ಮತ್ತೆ ಫಿಟ್ ಆಗಿದ್ದೀರಾ ಸರ್ ಈ ಏಜ್ ಅಲ್ಲೂ ಕೂಡ. ಒಂದು ಕೊಲೆಸ್ಟ್ರಾಲ್ ಎಲ್ಲೂ ಏನು ಕಾಣಿಸ್ತಾ ಇಲ್ಲ ನಮ್ಗೆ.
ಹ್ಮ್, ಇದು ಏನಾಗಿದೆ ಅಂದ್ರೆ, ಅದೇ ಹೇಳಿದ್ನಲ್ಲ, ಸ್ಪೋರ್ಟ್ಸ್ ಎಷ್ಟು ನಮ್ಗೆ ಹೇಳ್ಕೊಟ್ಟಿದೆ. ಬರೀ ಸೋಲು ಗೆಲುವು ಒಂದೇ ಅಲ್ಲ, ಆ ಡಿಸಿಪ್ಲಿನ್ ಲೈಫಲ್ಲಿ. ಸೊ ಇವಾಗ್ಲೂ ನಾನು ಆಡ್ಬೇಕಾದ್ರೆ ಏನು ಮಾಡ್ತಿದ್ನೋ ಅದನ್ನೇ ಈಗಲೂ ಫಾಲೋ ಮಾಡ್ತಾ ಇದ್ದೀನಿ. ಮತ್ತೆ ಏಜ್ ಆಗ್ತಾ ಇದ್ದಂಗೆ ಜಾಸ್ತಿ ಟ್ರೈನಿಂಗ್ ಮಾಡಬೇಕು, ಕಮ್ಮಿ ಅಲ್ಲ, ಫಿಟ್ ಆಗಿರೋದಕ್ಕೆ.
ಹ್ಮ್ ಹ್ಮ್ ಓಕೆ ಓಕೆ
ನಮ್ಮ ಡಯಟ್ ಇನ್ನೂ ಜಾಸ್ತಿ ಅದಕ್ಕೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು. ಸೊ ಏಜ್ ಆಗ್ತಾ ಇದ್ದಂಗೆ ಸೊ ನಾನು ಎಷ್ಟಾಗುತ್ತೋ ಅಷ್ಟನ್ನ ಅದನ್ನ ಆಡೋ ಟೈಮಿಂದ ಇವಾಗ ಅದನ್ನೇ ಅಳವಡಿಸ್ತಾ ಇದ್ದೀನಿ.
ಅಳವಡಿಸ್ಕೊಂಡು ಬಂದಿದೆ. Okay, food style ಎಲ್ಲೂ ಕೂಡ ಚೇಂಜ್ ಮಾಡಿಲ್ಲ, ಜಂಕ್ ಫುಡ್.
food ಸ್ಟೈಲು ಎಲ್ಲುವೆ ಜಂಕ್ ಫುಡ್ ಇಲ್ಲ, ವೆಜಿಟೇಬಲ್ ಆಯಿಲ್ಸ್ ಇಲ್ಲ, ಶುಗರ್ ಇಲ್ಲ, ಮೈದಾ ಇಲ್ಲ, ವೀಟ್ ಇಲ್ಲ, ಹಾಲಿಲ್ಲ, ಇದೆಲ್ಲನೂ ಇಲ್ಲ, ಯಾವುದಿಲ್ಲ.
ಹ್ಮ್ ಹ್ಮ್ ಅಲ್ಲ, ಏನಪ್ಪ ಇದು ಫುಡ್ ಅವ್ರು ಯಾರು ನೋಡಿದ್ರೆ ಎಷ್ಟೊಂದು ನಮ್ಮ ಪ್ರಪಂಚದಲ್ಲಿ ಎಷ್ಟೊಂದು ಸವಿ ರುಚಿಗಳಿದೆ, ತಿನ್ಬೇಕು, ಸವಿಬೇಕು, ನೋಡಿದ್ರೆ ಈ ರೀತಿಯಾಗಿ ಹೇಳ್ಬಿಟ್ರೆ ಹೆಂಗೆ ಸರ್?
ನಮ್ ಸ ಇಲ್ಲ, ಎಲ್ಲರಿಗೂ ಒಂದೊಂದು ಬೇರೆ ಬೇರೆ ತರ ಇದಿರುತ್ತೆ ಮೆಂಟಾಲಿಟಿ ಎಲ್ಲ.
ಓಕೆ, ಅಷ್ಟು ಸ್ಯಾಕ್ರಿಫೈಸ್ ಮಾಡ್ಬೇಕು.
ಸೊ ನಮ್ಗೆ ಏನಂದ್ರೆ ಸ್ಯಾಕ್ರಿಫೈಸ್ ಅಲ್ಲ ಇದು.
ಓಕೆ
ನನಗೆ ಆ ವರ್ಡ್ ಸ್ಯಾಕ್ರಿಫೈಸ್ ಅನ್ನೋದು ಇಷ್ಟನೇ ಆಗಲ್ಲ.
Okay
Sacrifice is not a right word.
Okay
ನನಗೇನು ಬೇಕು ನಾ ಮಾಡಲೇಬೇಕು.
ಹ್ಮ್ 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 ಹ್ಮ್
ಇವಾಗ ನನಗೇನು ಬೇಕೋ ಅದು ಆಸೆಗೆಲ್ಲ ಇದು ಇದಾಗ್ಬಿಟ್ರೆ ನನ್ನ ಹೆಲ್ತ್ ಹಾಳಾಗುತ್ತೆ.
ಹ್ಮ್
ನನಗೆ ಫಿಟ್ ಆಗಿರ್ಬೇಕು, ಸಕ್ಕರೆ ತಿನ್ ತಿನ್ನೋರು ತಿನ್ಕೊಳ್ಳಿ, ನನಗೇನು ತೊಂದರೆ ಇಲ್ಲ, ಏನು ಮಾಡ್ಕೊಳ್ಳಿ.
ಓಕೆ
But for me it's not a sacrifice, it is a way of life, life style.
okay ಅದು life style ನಿಮ್ದು. ಹ್ಮ್
ನಾನು ಇದನ್ನ ಬರೀ ಹೇಳೋದ್ರಿಂದ ಪ್ರಯೋಜನ ಅಲ್ಲ, ನಾನು I have to practice and live it.
Okay, ಹಾಗಾದ್ರೆ ಶುಗರೇ ತಿಂದಿಲ್ವಾ ನೀವು? sweet?
Very rarely. ಮುಂಚೆ ತಿಂತಾ ಇದ್ದೆ, ಚಿಕ್ಕವನಿದ್ದಾಗ ಗೊತ್ತಿರಲಿಲ್ಲ.
ಓಕೆ,
ಈಗ ಒಂದು ಇಪ್ಪತ್ತು ವರ್ಷದಿಂದ ಮೇ ಬಿ ಒಂದು ವರ್ಷದಲ್ಲಿ ಒಂದು ಮೂರು ಸಲ ತಿಂದ್ರೆ ಹೆಚ್ಚು
ವರ್ಷದಲ್ಲಿ ಮೂರ್ ಸಲ ಅಷ್ಟೇ ನಿಮ್ ಬರ್ಡೇಗೆ?
ಅಷ್ಟೇ. ಹಾಂ, ಅದು ಒಂದು ಇಷ್ಟಿಷ್ಟು ಅಷ್ಟೇ. ಬರ್ಡೇಗೆ ತಿನ್ನಲ್ಲ ನಾನು, ಏನಾದರೂ ಪ್ರಸಾದ ಅದು ಇದು ಆ ಥರ ಅಷ್ಟೇ.
ಓಕೆ, ಮಕ್ಕಳು ಅಷ್ಟೇ, ಇಲ್ಲ ಅಂತ ಹೇಳಿ ಸ್ಪೆಷಲ್ ಒಕೇಶನ್ ಅಲ್ಲಿ
ಹ್ಮ್ ಇಲ್ಲ, ತಿನ್ನೋರು ತಿನ್ಕೊಳ್ಳಿ, ನಮಗೆ ತಿನ್ಬೇಕು ಅನ್ಸಲ್ಲ.
ನೀವಿಲ್ಲ.
ಯಾಕೆಂದ್ರೆ ನೀವು ಒಂಥರ ನಿಮ್ದು ಡಿಸಿಪ್ಲಿನ್ ಬಂದ್ರೆ ಡಯಟಲ್ಲಿ, ಅದರಿಂದ ನಿಮಗೆ ಸಕ್ಕರೆ ತಿನ್ಬೇಕನ್ಸಲ್ಲ. ಸಕ್ಕರೆ ತಿಂದ್ರೆ ಅಸಹ್ಯ ಬರುತ್ತೆ.
ಹ್ಮ್ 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 ಹೌದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.